ಹಾಸನದ ಮೈತ್ರಿ ಅಭ್ಯರ್ಥಿ ಸಂಸದ Prajwal Revanna ಭರ್ಜರಿ ಪ್ರಚಾರದಲ್ಲಿ ತೊಡಗಿಕೊಂಡಿದ್ದಾರೆ. ಹೊಳೆನರಸೀಪುರದ ಮೂಡಲಹೆಪ್ಪೆ ಗ್ರಾಮದಿಂದ ಚುನಾವಣಾ ಪ್ರಚಾರ ಆರಂಭ ಮಾಡಿದ್ದಾರೆ. ಅಧಿಕೃತವಾಗಿ ಚುನಾವಣಾ ಪ್ರಚಾರವನ್ನ ಆರಂಭ ಮಾಡಿದ್ದೇವೆ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ನಾಮಪತ್ರ ಸಲ್ಲಿಸುವ ದಿನ ಬಿ ಎಸ್ ಯಡಿಯೂರಪ್ಪ, ವಿಜಯೇಂದ್ರ ಇಬ್ಬರೂ ಕೂಡ ಬರ್ತಾರೆ. ಕಳೆದ ಬಾರಿಗಿಂತ ಈ ಬಾರಿ ಅತಿ ಹೆಚ್ಚು ಮತಗಳನ್ನ ಗೆಲ್ಲುವಂಥ, ಅತಿ ಹೆಚ್ಚು ಮತಗಳನ್ನ ಗಳಿಸುವಂತ ವಿಶ್ವಾಸವಿದೆ. ಹೋದ ಕಡೆಯೆಲ್ಲ ಭರ್ಜರಿ ಸ್ವಾಗತ ಮಾಡ್ತಾ ಇದ್ದಾರೆ ಅಂತ ಹೇಳಿ Prajwal Revanna ಆತ್ಮವಿಶ್ವಾಸದ ಮಾತುಗಳನ್ನ ಆಡಿದ್ದಾರೆ.
ಆಗಿಲ್ಲ. ಇಪ್ಪತ್ತೈದು ಸಾವಿರ ಜನ ಟಿ ಸಿಗೋಸ್ಕರ ಕಾಯ್ತಾ ಇದ್ದಾರೆ. ಸುಮಾರು ಇನ್ನೂ ಇಪ್ಪತ್ತೈದು ಸಾವಿರ ಜನ ರಸ್ತೆ ಇರ್ಬೋದು, ದೇವಸ್ಥಾನ ಇರ್ಬೋದು, ಎಲ್ಲ ಕೆಲಸ ಮಾಡಿಕೊಟ್ಟಿದ್ದೀನಿ. ಇವತ್ತು ತಾವೆಲ್ಲ ತಮಗೆಲ್ಲ ಭಗವಂತ ಒಳ್ಳೇದು ಮಾಡಲಿ. ಇನ್ನು ಯಾವುದೇ ಕೆಲಸ.
ಮೈತ್ರಿ ಅಭ್ಯರ್ಥಿ Prajwal Revanna ಈಗಾಗಲೇ ಇವತ್ತಿನಿಂದ ಅಬ್ಬರದ ಪ್ರಚಾರವನ್ನು ಕೂಡ ಶುರು ಮಾಡಿರುವಂತದ್ದು. ಇವತ್ತು Hassan ಜಿಲ್ಲೆ ಹೊಳೆನರಸೀಪುರ ತಾಲೂಕಿನ ಮೂಡ್ಲಿಪೆ ಗ್ರಾಮದಲ್ಲಿ ಗ್ರಾಮ ದೇವಸ್ಥೆ ದೇವಸ್ಥಾನಕ್ಕೆ ಕೂಡ ಪೂಜೆ ಮಾಡಿ ನಂತರ ಅವರ ಕುಟುಂಬದವರು ಎಲ್ಲರೂ ಕೂಡ ಭವಾನಿ ರೇವಣ್ಣ ಆಗಿರ್ಬೋದು, ಸಂಸ ಏನು ಎಂ ಎಲ್ ಸಿ ಸೂರಜ್ ರೇವಣ್ಣ ಆಗಿರ್ಬೋದು, ಮಾಜಿ ಸಚಿವ ಎಚ್ ಡಿ ರೇವಣ್ಣ ಆಗಿರ್ಬೋದು, ಎಲ್ಲರೂ ಕೂಡ ಈಗಾಗಲೇ ಪ್ರಚಾರಕ್ಕೆ ಮುಂದಾಗಿರ್ತಕ್ಕಂಥದ್ದು. ಜೊತೆಗೆ ಇಲ್ಲಿ ಈ ಗ್ರಾಮ ಏನಿದೆ, ಈ ಉಲಿವಾಲ ಗ್ರಾಮ ಏನಿದೆ, ಉಲಿವಾಲ ಗ್ರಾಮದ ಗ್ರಾಮ ದೇವಸ್ಥಾನಕ್ಕೆ ಅಂದ್ರೆ ಗ್ರಾಮ ದೇವಸ್ಥಾನಕ್ಕೆ ಪೂಜೆ ಮಾಡುವಂತಹ ಕೆಲಸಕ್ಕೆ ಈಗಾಗಲೇ ಮುಂದಾಗಿರ್ತಕ್ಕಂಥದ್ದು. ಇವತ್ತು ಬೆಳಿಗ್ಗೆ ಸುಮಾರು ಹನ್ನೊಂದು ಗಂಟೆಗೆ ಚುನಾವಣಾ ಪ್ರಚಾರವನ್ನು ಕೂಡ ಆರಂಭ ಮಾಡಿರ್ತಕ್ಕಂಥದ್ದು. ಈಗಾಗಲೇ ಮಾಜಿ ಸಚಿವ ಎಚ್ ಡಿ ರೇವಣ್ಣರವರನ್ನು ಕೂಡ ಈಗಾಗಲೇ ನೋಡ್ತಾ ಇರ್ಬೋದು. ಉಲಿವಾಲ ಗ್ರಾಮದ ಗ್ರಾಮ ದೇವತೆ ಅಂದ್ರೆ ದೇವಸ್ಥಾನ ಏನಿದೆ, ಆ ದೇವಸ್ಥಾನಕ್ಕೆ ಪೂಜೆ ಮಾಡಲಿಕ್ಕೆ ಹೋಗುವಂತಹ ಸಂದರ್ಭದ ದೃಶ್ಯವನ್ನು ಕೂಡ ಈಗಾಗಲೇ ನೋಡ್ತಾ ಇರ್ಬೋದು. ಜೊತೆಗೆ ಅಭ್ಯರ್ಥಿ ಏನಿದ್ದಾರೆ Prajwal Revanna ಅವರು ಕೂಡ ಇದರಲ್ಲಿ ಭಾಗವಹಿಸಿರುವಂತದ್ದು. ಜೊತೆಗೆ ಈಗಾಗಲೇ ಪೂಜೆ ಮಾಡಿ ಈಗ ಮೂರನೇ ಗ್ರಾಮ ಆ, ಏನು ಆ ಮೂಡ್ಲಿಪ್ಪೆ ಆಗ್ಬೋದು, ಜಕ್ಕವಳ್ಳಿ ಆಗ್ಬೋದು, ಅದಾದ ನಂತರ ಉಲಿವಾಲ ಗ್ರಾಮ ಏನಿದೆ, ಆ ಉಲಿವಾಲ ಗ್ರಾಮಕ್ಕೆ ಈಗಾಗಲೇ ಬಂದು ಇಲ್ಲಿನ ದೇವಿಗೆ ಅಂದ್ರೆ ಊರಿನ ಗ್ರಾಮ ದೇವತೆ ಏನಿದೆ, ಗ್ರಾಮ ದೇವತೆಗೂ ಕೂಡ ಪೂಜೆ ಮಾಡುವಂತಹ ಆ ಕೆಲಸಕ್ಕೆ ಮುಂದಾಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಈಗಾಗಲೇ ಪ್ರಚಾರ ಕೂಡ ಈಗಾಗಲೇ ಶುರುವಾಗಿರ್ತಕ್ಕಂಥದ್ದು. ಒಂದು ವಾಹನದಲ್ಲಿ ಇವತ್ತು ಆ, ಪ್ರಚಾರಕ್ಕೆ ರೇವಣ್ಣ ಅವರ ಕುಟುಂಬ ಪ್ರಚಾರಕ್ಕೆ ಮುಂದಾಗಿರ್ತಕ್ಕಂಥದ್ದು. ಈ ದೃಶ್ಯವನ್ನು ಕೂಡ ಈಗಾಗಲೇ ನೋಡ್ತಾ ಇರ್ಬೋದು. ಒಂದು ಕಡೆ ಎಂ ಎಲ್ ಸಿ ಸೂರಜ್ ರೇವಣ್ಣ, ಇನ್ನೊಂದು ಕಡೆ ಹೊಳೆನರಸೀಪುರ ಶಾಸಕ ಎಚ್ ಡಿ ರೇವಣ್ಣ ಮತ್ತೆ ಮೈತ್ರಿ ಅಭ್ಯರ್ಥಿ Prajwal Revanna ಮೂವರು ಕೂಡ ಈಗಾಗಲೇ ಪೂಜೆಯಲ್ಲಿ ಪಾಲ್ಗೊಂಡು.